ಖುಲ್ಜಾ ಸಿಮ್ ಸೇಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ಪಿಕ್ನಿಕ್. ಬನ್ನಿ, ಕತೆಯನ್ನು ಪ್ರಾರಂಭಿಸೋಣ. ಐವರು ಗೆಳೆಯರಿದ್ದರು. ಮಂಗ, ಇಲಿ, ಮೊಲ, ಅಳಿಲು, ಕರಡಿ. ಕಾಡಿನಲ್ಲಿ ಒಂದು ಉದ್ಯಾನವಿತ್ತು. ಒಂದು ದಿನ ಎಲ್ಲರೂ ಪಿಕ್ನಿಕ್ಗೆ ಹೋಗಿದ್ದರು. ಎಲ್ಲರೂ ಕಣ್ಣ ಮುಚ್ಚಾಲೆ ಆಡಿದರು, ಕಳ್ಳ ಪೊಲೀಸ್ ಆಟ ಆಡಿದರು, ಸಾಕಾಗುವಷ್ಟು ಓಡಾಡಿದರು, ತುಂಬ ಹೊತ್ತು ಆಟ ಆಡಿದರು. ಮಂಗ ಹೇಳಿತು, ಈಗ ಊಟದ ಸಮಯ, ತಿನ್ನಲು ಏನಾದರೂ ತನ್ನಿ. ಎಲ್ಲರೂ ಬೇಗನೆ ಒಂದೊಂದು ತಂದರು. ಮೊಲ ಕ್ಯಾರೆಟ್ ತಂದಿತು, ಇಲಿ ತಂದಿತು ತಾಜಾ ಮೂಲಂಗಿ, ಅಳಿಲು ಟೊಮೆಟೊ ತಂದಿತು, ಮಂಗ ತಂದಿತು ಸೇಬು, ಕರಡಿ ಎಲೆಕೋಸು ತಂದಿತು. ಎಲ್ಲ ತೊಳೆದು ಕತ್ತರಿಸಿ ಸೇರಿಸಿದರು. ಈಗ ತಿನ್ನುವುದು. ಕರಡಿ ಹೇಳಿತು, ಅಯ್ಯೋ, ಇದು ವಿಚಿತ್ರವಾಗಿದೆ, ಏನಂತಾರೆ ಇದಕ್ಕೆ? ಇಲಿ ಹೇಳಿತು, ಇದು ಚಾಟ್. ಮೊಲ ಎಂದಿತು, ಬಣ್ಣ ಬಣ್ಣವಾಗಿದೆ. ಅಳಿಲು, ಎಲ್ಲ ಒಂದರೊಳಗೊಂದು ಸೇರಿದೆ. ಕೋತಿ ಹೇಳಿತು, ಇದಕ್ಕೆ ಸಲಾಡ್ ಎನ್ನುತ್ತಾರೆ, ಜಾಸ್ತಿ ಜಾಸ್ತಿ ತಿನ್ನಿ, ಶಕ್ತಿವಂತರಾಗಿರಿ. ಇಲಿ ಹೇಳಿತು, ಇನ್ನು ಮುಂದೆ ನಾನು ಇದನ್ನೇ ತಿನ್ನುತ್ತೇನೆ, ತಿಂದು ತಿಂದು ಸಿಂಹದಷ್ಟು ಶಕ್ತಿಶಾಲಿಯಾಗುತ್ತೇನೆ. ಎಲ್ಲರೂ ನಗಲು ಪ್ರಾರಂಭಿಸಿದರು.